ಪುಲ್ಲಿಂಗ ಯಾವುದು ಸ್ತ್ರೀಲಿಂಗ ಯಾವುದು ಗೊತ್ತಾಗಂಗಿಲ್ಲ.
ಅಲ್ಲ, ಪೂರ ನಾನ ಬರಗಟ್ಟಿ ಅಂದ್ರ ಅದಕ್ಕಿಂತ ಬರಗಟ್ಟಿಪ್ಪ.
ವಾಲೋಡಾಕಿ ವೈಕೊಂತ ನಿಂದ್ರಿ ಅಂತೇಳಿ ನಿಮ್ಮವನ ಆಕಿ, ನಿಮ್ಮ ತಂಗಿ ಆಕಿ.
ಯಾರೇ?
ನಿಮ್ಮ ದೊಡ್ಡಪ್ಪ ಭೇಟಿಯಾಗಿದ್ದ, ಕಳ್ಕೊಂಡಿದ್ಲಂತಕ್ಕಿ.
ಆಕಿ ತಂಗಿ ಅಲ್ಲೋ.
ಏ, ರೈಲ್ವೆ ಸ್ಟೇಷನ್ದಾಗ ಸಿಕ್ಕಾಕಿ.
ಏ, ಯಾವ ಹೋಗ್ಬಿಡು. ನಿಂದೆಲ್ಲಿ ಇದು ಅವತಾರ?
ನಿನ್ನ ಸಂಬಂಧ.
ಯಾಕ, ನಾ ಏನ್ ಮಾಡೀನಿ?
ಏನು ಮಾಡಿ? ನೀ ಸಾಲ ಮಾಡಿ ತಂದು ಕೊಟ್ಟು ನೀವು ಹೊಳ್ಳಿ ಕೊಟ್ಟೇನು ಮಗನ? ಎಲ್ಲರೂ ಬಡ್ಯಾಕತ್ತಾರ, ಕಂಬ ಕಟ್ಟಿ ಹಾಕಿ ಒದ್ಯಾಕತ್ತಾರ ಮಗನ. ಸಾಯ್ಬೇಕಂತ ಹೋದಾಗ ಸ್ವಾಮಿ ಬಿಚ್ಚಿಟ್ಟಿದ್ದ, ಉಟ್ಕೊಂಡು ಬಂದಿನ. ನೀ ಯಾಕೆ ಅಳಕತ್ತಿದಿ?
ನಿನ್ನವನು, ನಾನು ನಿನ್ನ ನಂಬಿ ನನ್ನ ಹೊಲ ಮನಿ ಎಲ್ಲ ಒತ್ತಿ ಇಟ್ಟು ಒಯ್ದು ನಂಬರ್ ಕಚ್ಚಿನಿ. ನೀ ಹೇಳಿದ ನಂಬರ್ ಅದ.
ಓಸಿ ನಂಬರ್ ಆರಿರ್ಬೇಕಲ್ಲ ದೋಸ್ತ.
ಹಾ. ಆಡಿನ್ಲೇ.
ಯಾವಾರ ಆಡಿದಿ?
ನಾ ರವಿವಾರ ಆಡೀನಿ.
ಆ?
ರವಿವಾರ.
ಹುಚ್ಚು ನನ್ನ ಮಗನ, ಆಯ್ತಾರ ಸೂಟಿ ಇರ್ತದ.
ಹೌದಾ?
ಒಟ್ಟು ಕಸ್ಕೊಂಡು ಹೋಯ್ಕೊಂಡು ತೊಂಬ.
ಏನು?
ಎರಡು ಇಲ್ಲ.
ನಾನು ಕರ್ಕೊಂಡು ಹೋಗು.
ಏ ಹೇ, ಬೇಡಪ್ಪ.
ಯಾಕ?
ನೀನ್ ನೋಡಿದ್ರೆ ಮಂದಿ ಎದುರ್ತಾರ.
ಏ, ಇಲ್ಲ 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 ಇಲ್ಲ, ನಾನು ಕರ್ಕೊಂಡು ಹೋಗು. ಇಲ್ಲ ಅಂದ್ರೆ ಸಾಲಗಾರನ ಹೊಡೆದು ಕೊಲ್ತಾರ ಅಜ್ಜ.
ಯಾಕೆ ಎದುರ್ತಿಲ್ಲ? ಯಾಕೆ ಎದುರ್ತಿದಿ? ಹೋಗೋಣ.
ಹ್ಞೂ.
ಸಬಕಳೆಯವ್ರ ತೋಟಕ್ಕೆ ಹೋಗೋಣ, ಒಂದ್ ಜಾಗ ತಗೊಳ್ಳೋನು.
ಹ್ಞೂ.
ಅಲ್ಲೇ ತಗಡ ಹಾಕೊಂಡು ಮಠ ಮಾಡೋನು.
ಹ್ಞೂ.
ನಾ ಗುರು ಆಗ್ತೀನಿ, ನೀ ಶಿಷ್ಯನಾಗು.
ನಾ ಚಿಚ್ಚ?
ಹಾ.
ನನ್ನ ಕೆಲಸ ಏನು?
ಊರು ತುಂಬ ಅಡ್ಡಾಡಿ ಹೇಳುದು.
ಹ್ಞೂ.
ದೊಡ್ಡ ಅಪ್ಪರು ಬಂದಾರ.
ದೊಡ್ಡಪ್ಪರು ಬಂದಾರು.
ಪವಾಡ ಕರ್ತರು.
ಪವಾಡ ಕರ್ತರು.
ನೀರಿನಲ್ಲಿ ಮೀನ ಇರುವಂಗ್ ಮಾಡ್ತಾರ.
ನೀರಿನಲ್ಲಿ ಮೀನ ಇರುವ ಮಾಡ್ತಾರೆ.
ಅಕ್ಕಿಯಿಂದ ಅನ್ನ ಮಾಡಬಲ್ಲರು. ಸಣ್ಣೋರ್ ನಿಂತದ್ದು ದೊಡ್ಡೋರ್ನ ಮಾಡ್ತಾರ ಅಂತ ಹೇಳು.
ಹೌದಾ?
ಯಾರ ಮನೆಯ ಹೆಂಡ್ರು ಓಡೋಗ್ಯಾರ ಇಂತಲ್ಲಿ ಅದಾರ ಅಂತ ಹೇಳು.
ಅದನ್ನ ಹೇಳ್ತೀವಿ.
ಮಕ್ಕಳ ಫಲ ಕೊಡ್ತೀನಿ ನಾನು.
ಮಕ್ಕಳ ಕೊಡ್ತೀಯ?
ಹ್ಞೂ.
ಎಲ್ಲಿವ?
ಮಠದಾಗ ಇರ್ತಾವಲ್ಲ, ಹಿರಿದು ಹಿರಿದು ಕೊಡ್ತೀನಿ. ಹುಚ್ಚ ನನ್ನ ಮಗನ, ಸುಳ್ಳ ಪಳ್ಳ ಹೇಳೋದು.
ಹೆಂಗ?
ಹಾ.
ಹಾ.
ಎಲ್ಲ ಹೇಳೋದು ಪ್ರಚಾರ.
ಪ್ರಚಾರ ಇಟ್ಟೆಲ್ಲ ಮಾಡ್ಬೇಕು.
ಹ್ಮ್.
ಅಕಸ್ಮಾತ್ ಆಗ್ಲಿಕ್ಕಂದ್ರ?
ಅಲ್ಲೆಲ್ಲ ಮತ್ತೊಂದ್ ಕಡೆ ತೋಟ.
ಹೆಂಗ? ಆಯ್ತಾಯ್ತು, ಹಂಗಾದ್ರೆ ನಾ ಇವತ್ತಿನಿಂದ ನೀನ
ಇನ್ನು ಏನೈತೇನು ಹೇಳು.
ಯಾವ ಎಲ್ಲ ಮುಗ್ದಾವ್.
ಅವೆಲ್ಲ ಹುಡುಗಿಯರು ಹುಡುಗಿಯರು ಮುದುಕಿಯರು.
ನನಗೂ ತಿಳಿಯಾಕ ಗರ ಗರ ತಿರ್ಗಾಡತ್ತಾವ. ಅಲ್ಲಲ್ಲ, ಮಠ ಅಂತೂ ಆತ್ ನಮ್ದೆಲ್ಲ.
ಹ್ಮ್.
ಇನ್ಮ್ಯಾಲ ಮಠಕ್ಕ ಮುದುಕ್ಯಾರ ಬರ್ತಾರ, ಮುದುಕ್ಯಾರ ಬರ್ತಾರ, ಅಂಟಿಗಳು ಬರ್ತಾರ, ಹುಡುಗ್ಯಾರ ಬರ್ತಾರ. ಮುದುಕ್ಯಾರೆಲ್ಲ ನಿನಗ, ಅಂಟಿ ಅಂಟಿ ಮತ್ತು ಹುಡುಗ್ಯಾರೆಲ್ಲ ನನಗ.
ಕಾಲು ಮರಿ.
ಯಾಕ?
ನಾ ಗುರು.
ನಾ ಶಿಷ್ಯ.
ನಾ ಬಿಟ್ಟದ್ದು ನಿನಗ.
ಯಾಕ?
ಹಂಗಿದ್ರು ಬಾ, ಒಲ್ಲೆ ಅಂದ್ರೆ ಹೋಗು.
ಏ, ನಾ ಪ್ರಚಾರ ಮಾಡ್ಲಾರ್ದ ಮಠಕ್ಕ ಭಕ್ತಗಳು ಹೆಂಗ ಬರ್ತಾರ?
ಏನಾಗಿರ್ಲಿಲ್ಲ, ಗುರು ಗುರು ಮೊದಲ.
ಏ, ಶಿಷ್ಯ ಮೊದಲ.
ಇಲ್ಲ, ಗುರು ಮೊದಲ.
ಏ, ಇಲ್ಲ ಇಲ್ಲ, ಮೊದಲ ಶಿಷ್ಯನ ಮೊದಲ.
ಮೊದಲ ಮಠಾರ ತಯಾರಾಗ್ಲಿ, ಆಮೇಲೆ ಇಬ್ರು ಬಡ್ದಾಡೋಣ.
ನಾವಿರ ಮಠದ ಕಟ್ಸಿಲ್ಲ.
ಇನ್ಮೇಲೆ ನಾನೇ ಕಳ್ಳ ಗುರು.
ನಾನೇ ಸುಳ್ಳ ಶಿಷ್ಯ.
ಹಾ.
ನಡೆ.
ಹೇ ಹೇ ಆ ಲಾ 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 ಕಾಲವನ್ನು ತಡೆಯೋರು ಯಾರೂ ಇಲ್ಲ,
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ನನ್ನಿಂದ ನಿನ್ನ,
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಊರೊಂದು ಏತಕ್ಕೆ ಬೇಕು?
ಮನೆಯೊಂದು ಏತಕ್ಕೆ ಬೇಕು?
ಅದು ಯಾರು ನಮಗಾರು ಇಲ್ಲಿ? ಆ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ.
ಜೊತೆಯಾಗಿ ನಾವು ನಿಂತರೆ, ಎದುರಾಗಿ ನೀನು ನಿಂತರೆ, ಮನುದಲ್ಲಿ ಯಾರು ಇಲ್ಲಿ? ಕಾಲವನ್ನು ತಡೆಯೋರು ಯಾರು ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ.